ಬಾಹ್ಯಾಕಾಶದಲ್ಲಿ ಅನೇಕ ಕೌತುಕಗಳು ಎದುರಾಗ್ತಾ ಇರ್ತವೆ. ಬಾಹ್ಯಾಕಾಶದಿಂದ ಅನೇಕ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಲಿಕ್ಕೆ ಈ ಹಿಂದೆ ಕೂಡ ಬಾಹ್ಯಾಕಾಶ ಯಾನವನ್ನ ಮಾಡಿದ್ದಾರೆ. ಈಗ ಬಾಹ್ಯಾಕಾಶ ಯಾನ ಆಕ್ಸಿಯಮ್ 4 ಈಗ ಮುಂದೂಡಿಕೆಯಾಗಿದೆ. ಕಾರಣ ತಾಂತ್ರಿಕ ದೋಷ. ಬಾಹ್ಯಾಕಾಶ ಯಾನ ಆಕ್ಸಿಯಮ್-4 ಈಗ ಮತ್ತೆ ಮುಂದೂಡಿಕೆ ಮಾಡಲಾಗಿದೆ. ಇವತ್ತು ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಉಡಾವಣೆ ಆಗಬೇಕಾಗಿತ್ತು, ಆದರೆ ಸದ್ಯಕ್ಕೆ ರದ್ದಾಗಿದೆ. ಸಂಜೆ ಬಾಹ್ಯಾಕಾಶಕ್ಕೆ ಉಡಾವಣೆ ಆಗಬೇಕಾಗಿದ್ದಂತಹ ರಾಕೆಟ್ ತಾಂತ್ರಿಕ ದೋಷ ಕಂಡು ಬಂದಿದೆ. ತಾಂತ್ರಿಕ ದೋಷದಿಂದಾಗಿ ರಾಕೆಟ್ ಉಡಾವಣೆಯನ್ನ ಈಗ ಮುಂದೂಡಿಕೆ ಮಾಡಿದ್ದಾರೆ. ಓರ್ವ ಭಾರತೀಯ ಸೇರಿದಂತೆ ಒಟ್ಟು 4 ಜನ ಪ್ರಯಾಣಿಸಬೇಕಾಗಿತ್ತು. ಆದರೆ ಆ ರಾಕೆಟ್ನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಬಾಹ್ಯಾಕಾಶ ಯಾನಕ್ಕೆ ಹಾಗಾಗಿ ಬ್ರೇಕ್ ಹಾಕಲಾಗಿದೆ. ಇಂಧನ ಸೋರಿಕೆ ಸರಿಪಡಿಸಲಿಕ್ಕೆ ಸ್ವಲ್ಪ ಸಮಯ ಬೇಕು. ಕೆಲವು ತಾಂತ್ರಿಕ ದೋಷ ಇರೋದ್ರಿಂದ ಅದನ್ನ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ತಾಂತ್ರಿಕ ಸಮಸ್ಯೆ ಸರಿಪಡಿಸಿದ ಬಳಿಕ ರಾಕೆಟ್ ಉಡಾವಣೆ. ಯಾಕಂದ್ರೆ ರಾಕೆಟ್ ಉಡಾವಣೆ ಆದ ನಂತರ ತಾಂತ್ರಿಕ ದೋಷ ಬಂದ್ರೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಹಾಗಾಗಿ ಈ ಬಗ್ಗೆ ಸ್ಪೇಸ್ ಎಕ್ಸ್ ಈಗ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಟ್ಟು 4 ಜನ ಭಾರತೀಯ ಓರ್ವ ಸೇರಿದಂತೆ ಒಟ್ಟು 4 ಜನ ಅಂತರಿಕ್ಷಕ್ಕೆ ಪ್ರಯಾಣವನ್ನು ಬೆಳೆಸಬೇಕಾಗಿತ್ತು. ಆದರೆ ಅವರು ಪ್ರಯಾಣ ಬೆಳೆಸಬೇಕಾದಂತಹ ರಾಕೆಟ್ನಲ್ಲಿ ತಾಂತ್ರಿಕ ದೋಷ ಇದೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇರೋದ್ರಿಂದ ಅವ್ರು ಹೋದ್ಮೇಲೆ, ಅಂತರಿಕ್ಷಕ್ಕೆ ಹೋದ್ಮೇಲೆ ಸಮಸ್ಯೆ ಆದರೆ ಅಲ್ಲಿಂದ ವಾಪಸ್ ಬರೋಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಯಾಕಂದರೆ ಈ ಹಿಂದೆ ಸುನಿತಾ ವಿಲಿಯಮ್ಸು ಅಂತರಿಕ್ಷಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಕಂಡು ಬಂತು. ಆಮೇಲೆ ಅವರು ಅನೇಕ ದಿನಗಳ ಕಾಲ ಸ್ಪೇಸಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಯಾಕಂದರೆ ಅಲ್ಲಿ ಗಾಳಿ ಸಿಗ್ತಾ ಇರಲ್ಲ, ಸರಿಯಾಗಿ ಊಟ ಸಿಗ್ತಾ ಇರಲ್ಲ, ಭಾಳ ಸಮಸ್ಯೆ ಆಗ್ತಾ ಇರ್ತದೆ. ಆಮೇಲೆ ಅವರು ಅನೇಕ ದಿನಗಳ ನಂತರ ಅವ್ರನ್ನ ಭೂಮಿಗೆ ಕರ್ಕೊಂಡು ಬರುವಂಥ ಪ್ರಯತ್ನಗಳಾದವು. ಹಾಗಾಗಿ ಈಗ ಅಂತರಿಕ್ಷ ನಿಲ್ದಾಣದಲ್ಲಿ ಮತ್ತು ಸರಿಯಾಗಿ ಲ್ಯಾಂಡ್ ಆಗ್ತಾರೋ ಇಲ್ವೋ, ಹೀಗೆ ಅನೇಕ ಒಂದಿಷ್ಟು ಟೆನ್ಷನ್ಗಳಿರ್ತವೆ. ಈ ಎಲ್ಲ ಟೆನ್ಷನ್ಗಳಿಗೆ ತೆರೆ ಎಳೀಲಿಕ್ಕೆ ಈಗ ರಾಕೆಟ್ನಲ್ಲಿ ಕೆಲವೊಂದಿಷ್ಟು ತಾಂತ್ರಿಕ ದೋಷಗಳು ಕಂಡು ಬಂದಿದ್ದಾವೆ. ಅನೇಕ ಸುತ್ತಿನ ಒಂದು ಪರಿಶೀಲನೆಯನ್ನು ಮಾಡ್ತಾ ಹೋಗ್ತಾರೆ. ಯಾಕಂದರೆ ಅಂತರಿಕ್ಷಕ್ಕೆ ಒಂದು ರಾಕೆಟನ್ನು ಉಡಾವಣೆ ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ಸಂದರ್ಭದಲ್ಲಿ ಅದು ಸರಿಯಾಗಿ ಕೆಲಸ ಮಾಡ್ತದಾ, ಆ ಇಂಧನ ಸೋರಿಕೆ ಏನಾದರೂ ಆಗ್ತದಾ, ಆ ಎಂಜಿನಲ್ಲಿ ಏನಾದರೂ ದೋಷಗಳಿದೆಯಾ, ಹೀಗೆ ಹತ್ತು ಹಲವಾರು ಲೋಪದೋಷಗಳು ಕಂಡು ಬಂದರೆ ಅದನ್ನು ಮುಂದೂಡಿಕೆ ಮಾಡ್ತಾರೆ. ಈಗಲೂ ಕೂಡ ಅದೇ ಆಗಿರುವಂಥದ್ದು.